ನಮಸ್ಕಾರ ಪ್ರೇಕ್ಷಕರೇ, ನನ್ನ ಹೆಸರು ಪಾರಂಪರಿಕ ವೈದ್ಯ Dr Shivakumar ಅಂತ ಮಾತಾಡ್ತಾ ಇದ್ದೇನೆ. ನಿಮ್ಗೆ ಇವತ್ತು gastric ಬಗ್ಗೆ ಕೆಲವೊಂದು ಅದರಿಂದ ಬರುವ ಸಮಸ್ಯೆಗಳು ಅಥವಾ gastric ನಿಯಂತ್ರಣ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು, ಮನೆ ಮದ್ದು, ಈ ವಿಚಾರಗಳನ್ನ ತಿಳಿಸ್ಕೊಡ್ತೇನೆ. ಗಮನ ಇಟ್ಟು ಕೇಳಿ, ದಯವಿಟ್ಟು ಎಲ್ಲರೂ ಮಾಡಿ. ಈ gastric ಪ್ರತಿಯೊಬ್ಬರಿಗೂ ಇರಲೇಬೇಕಾಗತ್ತೆ. gastric ಇಲ್ಲದೆ ಇದ್ದರೆ ನಮ್ಮ ಒಂದು ಮಲವಿಸರ್ಜನೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ gastric ಯಾಕೆ ಬರುತ್ತೆ ಅಂತಂದರೆ, ನಿಮಗೆ ಸಾಮಾನ್ಯವಾಗಿ ನಾವು ತಿಂತಕ್ಕಂಥ ಆಹಾರಗಳು ಸರಿಯಾಗಿ ಪಚನಕ್ರಿಯೆ ಆಗದೇ ಇದ್ದರೆ ನಮಗೆ gastric ಬಂದ್ಬಿಡುತ್ತೆ. ಅಪಾನವಾಯು ಅಂತ ಕೂಡ ಕರಿಬೋದು ಇದನ್ನು ನಾವು. ಯಾವಾಗ ನಾವು ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದಿಲ್ಲ ಅಥವಾ ರಾತ್ರಿ ಮಲಗುವಾಗ ಬೇಗನೆ ಊಟ ಮಾಡಿ ಮಲಗಿಬಿಡೋದು, ಇಂಥ ಒಂದು ಕೆಟ್ಟ ಅಭ್ಯಾಸಗಳಿಂದ ನಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ, ಪಚನಕ್ರಿಯೆ ಸರಿಯಾಗಿ ಆಗೋದಿಲ್ಲ. ನಾವು ಏನೇ ಆಹಾರ ತಿಂದರೂ ಕೂಡ ಒಂದು ತುತ್ತು ಅನ್ನವನ್ನು ಒಂದು 5ರಿಂದ 6 ಬಾರಿ ಆದರೂ ಅಗಿಬೇಕು. ಅಷ್ಟಾಂಗ ಹೃದಯ ಮಹರ್ಷಿ ವಾಗ್ಭಟ್ರ ಪುಸ್ತಕದಲ್ಲಿ 20 ಬಾರಿ ಅಗಿಬೇಕು ಅಂತ ಹೇಳಿದ್ದಾರೆ. 20 ಬಾರಿ ಅಗಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಒಂದು ಎಂಜೈಮ್ಸು ಕಂಟೆಂಟು ಸರಿಯಾಗಿ ನಮಗೆ ಜೀರ್ಣಕ್ರಿಯೆ ಆಗುತ್ತೆ. ನಾವು ಯಾವಾಗ ಬೇಗ ಬೇಗನೆ ತಿಂದ್ಬಿಡ್ತೀವೋ ಅದು ಜೀರ್ಣಕ್ರಿಯೆ ಆಗಲ್ಲ, ಜೀರ್ಣಕ್ರಿಯೆ ಆಗದಿದ್ರೆ ಪಚನಕ್ರಿಯೆ ಆಗಲ್ಲ, ಹಂಗೆ ಉಳ್ಕೊಳ್ಳುತ್ತೆ ಆಹಾರದ ಘನವಸ್ತುಗಳೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ನಾವು ಏನೇ ತಿಂದರೂ ಕೂಡ ಮೊದಲು ಘನವನ್ನು ದ್ರವವಾಗಿ ಪರಿವರ್ತನೆ ಮಾಡ್ಕೋಬೇಕಾಗತ್ತೆ. ಇವಾಗ ಉದಾಹರಣೆಗೆ ನೀವು ಚಪಾತಿ ತಿನ್ಬೋದು. ಆ ಚಪಾತಿ ತಿಂದಾಗ ಚೆನ್ನಾಗಿ ಆಗೋದು ತಿನ್ನೋದ್ರಿಂದ ಕೆಳಗಡೆ ನಮ್ಮ ಒಂದು ಯಕೃತ್ತಿಗೆ ಆಗ್ಬೋದು, ಇನ್ನೊಂದಕ್ಕೆ ಆಗ್ಬೋದು, ಆ ಕೆಲಸ ನಿಧಾನ ಆಗುತ್ತೆ. ಸೊ ಯಾವಾಗ ನೀವು ಸರಿಯಾಗಿ ಅಗೀದೆ ಆಹಾರವನ್ನು ನುಂಗ್ಬಿಡ್ತೀರೋ ಅದೇನಾಗುತ್ತೆ ಅಂದರೆ ಯಕೃತ್ತಿಗೆ ಕೆಲಸ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ವ್ಯವಸ್ಥೆಗೂ ಕಷ್ಟ ಆಗುತ್ತೆ. ಇದನ್ನು ನಾವು ತಪ್ಪಿಸ್ಬೇಕಾಗತ್ತೆ ಪ್ರಮುಖವಾಗಿ. ಇದನ್ನು ತಪ್ಪಿಸಿ ನಾವು ಚೆನ್ನಾಗಿ ಆಗೋದು ತಿನ್ನೋದ್ರಿಂದ ಪಚನಕ್ರಿಯೆ ಸರಿಯಾಗಿ ಆಗಿ ನಮಗೆ ಜೀರ್ಣಕ್ರಿಯೆ ವ್ಯವಸ್ಥೆ ಸರಿಯಾಗತ್ತೆ, ಜೀರ್ಣಾಂಗ ಸರಿಯಾಗಿರುತ್ತೆ. ಯಾವಾಗ ನಮಗೆ ಜೀರ್ಣಾಂಗ ಸರಿಯಾಗಿರುತ್ತೋ ನಮಗೆ gastric ಉದರ ಸಂಬಂಧಿತ ಸಮಸ್ಯೆಗಳು ಯಾವುದೇ ರೀತಿಯಾದ ಬರೋದಿಲ್ಲ. ಈಗ ಒಂದು ಉದಾಹರಣೆ ಕೊಡಬೇಕು ಅಂದರೆ ನಿಮಗೆ ಡಯಾಬಿಟಿಕ್ ಬರೋದು ಕೂಡ ನಿಮ್ಮ ಒಂದು gastric ಸಮಸ್ಯೆಯಿಂದಲೇ ನಿಮಗೆ ಡಯಾಬಿಟಿಕ್ ಕೂಡ ಬರೋದು, ಅದೊಂದು ಸಮಸ್ಯೆ. ಹೆಂಗೆ ಡಯಾಬಿಟಿಕ್ ನಿಮಗೆ ಗ್ಯಾಸ್ಟ್ರಿಕ್ಕಿಂದ ಬರುತ್ತೆ ಅಂದರೆ, ಯಾವಾಗ ನೀವು ಸರಿಯಾಗಿ ಅಗಿಯೋದಿಲ್ಲ, ಸರಿಯಾಗಿ ಜೀರ್ಣಕ್ರಿಯೆ ಆಗೋದಿಲ್ಲ, ಆಹಾರದಲ್ಲಿರ್ತಕ್ಕಂಥ ಒಂದು ಗ್ಲೂಕೋಸು ಮತ್ತು ಇನ್ಸುಲಿನ್ ಕಂಟೆಂಟು ಹೋಗಲ್ಲ ರಕ್ತಕ್ಕೆ. ಆವಾಗ ನಿಮ್ಗೆ ಏನಾಗುತ್ತೆ, ಗ್ಲೂಕೋಸು ಇನ್ಸುಲಿನ್ ಲೋ ಶುಗರ್ ತೋರಿಸುತ್ತೆ. ಒಂದೊಂದು ಬಾರಿ ಏನಾಗುತ್ತೆ, ಹಂಗೆ ಆಹಾರ ನಮ್ಮ ಒಂದು ಕರಳಿನಲ್ಲಿ ಉಳ್ಕೊಂಡು ಹಾಗೆ ಅದು ಏನಾಗುತ್ತೆ ಅಂದರೆ ಇನ್ಸುಲಿನ್ ಮತ್ತು ಗ್ಲೂಕೋಸ್ ಲೆವೆಲ್ನ ನಿಮಗೆ ಜಾಸ್ತಿ ತೋರಿಸುತ್ತೆ. ಅದನ್ನು ಏನಂತೀವಿ, ಲೋ ಶುಗರ್ ಮತ್ತು ಹೈ ಶುಗರ್, ಟೈಪ್ 1 ಮತ್ತು ಟೈಪ್ 2 ಅಂತ ಕರಿತೀವಲ್ವ. ಇದರಿಂದ ಕೂಡ ನೀವು ಮುಕ್ತಿ ಹೊಂದ್ಬೋದು. ಹೇಗೆ ನೀವು ಸರಿಯಾಗಿ ಅಗದು ತಿನ್ನಬೇಕು. gastric ಸಿಂಪ್ಟಮ್ಸ್ ಏನು ನಿಮಗೆ, ಎಲ್ಲಂದರೆ ಅಲ್ಲಿ ಸೊಂಟ ಹಿಡ್ಕೊಳ್ಳೋದು, ಮತ್ತು ಎದೆಯಲ್ಲಿ ಹಿಡ್ಕೊಳ್ಳೋದು, ಉಳಿ ತೇಗು, ಈ ಎಲ್ಲ ಸಮಸ್ಯೆಗಳು ಬರುತ್ತೆ. ಮತ್ತು ಗಂಟ್ಲಲ್ಲಿ ನಿಮಗೆ ಖಾರ ಖಾರವಾದ ಎಂಜಲ್ ಬರೋದು, ಇದೆಲ್ಲ ನಿಮಗೆ ಒಂಥರ Acidity symptoms. ಇದರಿಂದ ಅವಾಯ್ಡ್ ಆಗಬೇಕು ಅಂದರೆ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ನೀವು ಜೀರಿಗೆ ನೀರನ್ನು ಕುಡಿಬೇಕು. ಹೇಗೋ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಬಿಸಿನೀರನ್ನು ಕುಡಿಯುವ ಅಭ್ಯಾಸ ಇಟ್ಕೊಂಡಿರ್ತೀವಲ್ವಾ, ಆ ಒಂದು ಬಿಸಿನೀರು ಕಾಯಿಸುವಾಗ ಒಂದು 300 ml ನೀರಿಗೆ ಒಂದು ಅರ್ಧ ಚಮಚ ಆ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಜೀರಿಗೆ ನೀರು ಕುಡಿಯೋದ್ರಿಂದ ನಿಮಗೆ ಆ ಹೊತ್ತಿನ ದಿನ ಎಲ್ಲ ನಿಮಗೆ ಈ ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇರೋದಿಲ್ಲ. ಅದರ ಜೊತೆಗೆ ಬೆಳಗಿನ ಆಹಾರಕ್ಕೆ ಹಣ್ಣುಗಳು ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಕ್ಲೆನ್ಸಿಂಗ್ ಆಗುತ್ತೆ ನಿಮ್ಮ ದೇಹ. ಕ್ಲೆನ್ಸಿಂಗ್ ಒಂದೇ ಅಲ್ಲ, ಜೀರ್ಣಕ್ರಿಯೆ, ಜೀರ್ಣಾಂಗದ ವ್ಯವಸ್ಥೆಯನ್ನು ಸರಿಯಾಗಿಡುತ್ತೆ. ಆ ನಂತರ ತಿನ್ನುವ ಅರ್ಧ ಗಂಟೆ ಮುಂಚೆ ನೀರು ಕುಡಿದಿರಬೇಕು, ತಿಂದ ಅರ್ಧ ಗಂಟೆ ಮುಕ್ಕಾಲು ಗಂಟೆಯ ನಂತರ ನೀರು ಕುಡಿಬೇಕು. ಈ ಒಂದು ಪರಿಪಾಠವನ್ನು ಪ್ರತಿಯೊಬ್ಬರು ರೂಢಿ ಮಾಡ್ಕೋಬೇಕಾಗತ್ತೆ. ತಿಂದ ತಕ್ಷಣ ತಿನ್ನುವ ಮಧ್ಯದಲ್ಲಿ ನೀರು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ, ಜೀರ್ಣಾಂಗದ ವ್ಯವಸ್ಥೆಗೆ ಡಿಸ್ಟರ್ಬ್ ಆಗುತ್ತೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದರ ಜೊತೆಗೆ ಕಡಲೆ ಬೀಜನೇ ಆಗ್ಬೋದು, ಕಡಲೆ ಬೇಳೆನೇ ಆಗ್ಬೋದು, ಆಹಾರ ಕ್ರಮದಲ್ಲಿ ಹಾಕುವಾಗ ಚೆನ್ನಾಗಿ ಅಗದುಂಗಿ ಯಾವಾಗ ಅಗಿಯಲ್ವೋ ಕಡಲೆ ಬೀಜ ಮತ್ತು ಕಡಲೆ ಬೇಳೆಯ ತುಂಡುಗಳು ಹಾಗೆ ಉಳ್ಕೊಳ್ಳುತ್ತೆ, ಅದು ಜೀರ್ಣ ಆಗಲ್ಲ, ಅದು ಘನವಸ್ತು ಆಗಿರುತ್ತೆ. ಅನ್ನ ಆದಷ್ಟು ಸಲೀಸಾಗಿ ಈ ಘನವಸ್ತುಗಳು ಜೀರ್ಣ ಆಗಲ್ಲ. ನೀರು ಕುಡಿಯುವಾಗಲೂ ಅಷ್ಟೇ ಆದಷ್ಟು ಕೂತ್ಕೊಂಡು ಕುಡೀರಿ. ನೀರು ಕೂತ್ಕೊಂಡು ಕುಡಿಯೋದ್ರಿಂದ ಬಹಳ ಲಾಭಾಂಶಗಳು ನಿಮಗಿದೆ. ಈ ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ನಿಮಗೆ ಕ್ಯಾಲ್ಸಿಯಂ ಉತ್ಪತ್ತಿ ಆಗಲ್ಲ ದೇಹದಲ್ಲಿ, ಮತ್ತು ನೇರವಾಗಿ ಅದು ಹೊಟ್ಟೆಗೆ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಕೀಲು ಸಮಸ್ಯೆ ಕೂಡ, ಅಂದರೆ ಒಂದು ವಿಧವಾದ ಸಂಧಿವಾತ ಸಮಸ್ಯೆ ಕೂಡ ಬರಲಿಕ್ಕೆ ಅವಕಾಶ ಇದೆ. ಆಮೇಲೆ gastric ಹೆಚ್ಚಾಗತ್ತೆ, ನಿಂತು ನೀರು ಕುಡಿಯೋದ್ರಿಂದ gastric ಹೆಚ್ಚಾಗತ್ತೆ. ಕೂತು ನೀರು ಕುಡಿಬೇಕು ಅಂತ ನಮ್ಮ ಚರಕ ಸಂಹಿತೆಯಲ್ಲಿ ಮಹರ್ಷಿ ಚರಕ ರಾವತ್ತೆ ಸುಮಾರು ಸಾವಿರಾರು ವರ್ಷಗಳಿಂದ ಹೇಳಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ರೂಢಿ ಮಾಡ್ಕೊಳ್ಳಿ. ಜೀರಿಗೆ ನೀರನ್ನು ಕುಡಿಯೋದು ರೂಢಿ ಮಾಡ್ಕೊಳ್ಳಿ. ರಾತ್ರಿ ಮಲಗುವಾಗ ಒಂದು ಚಮಚ ಜೇನನ್ನು ತಿಂದು ನೀರು ಕುಡಿಯದ ಹಾಗೆ ಮಲಗೋದ್ರಿಂದ ನಿಮಗೆ ಪಚನಕ್ರಿಯೆ ಕ್ರಮ ಸರಿ ಹೋಗುತ್ತೆ. ನಮ್ಮ ಒಂದು ಕರುಳಿನಲ್ಲಿ ಏನೇ ದೋಷ ಇದ್ರೂ ಕೂಡ ಸರಿ ಹೋಗುತ್ತೆ. ಇದೊಂದು ಮಾಡಿ. ಮಲಗುವಾಗ ಜೇನು ತಿನ್ನೋದು ತುಂಬ ಒಳ್ಳೆಯ ಅಭ್ಯಾಸ. ಮಧುಮೇಹಿ ರೋಗಿಗಳು ಕೂಡ ಜೇನನ್ನು ತಿನ್ಬೋದು ಅಂತ ಅಷ್ಟಾಂಗ ಹೃದಯ ಮಹರ್ಷಿ ವಾಗ್ಭಟ್ರು ಹೇಳಿದ್ದಾರೆ. ಸೊ ಇದರಿಂದ ನಿಮಗೆ ಯಾವುದೇ ರೀತಿಯಾದ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ. ಆಮೇಲೆ ವಾಕಿಂಗ್ ಮಾಡೋದನ್ನು ಕಲೀರಿ ಮೊದಲು. ಬೆಳಗ್ಗೆ ಒಂದು 10 ನಿಮಿಷ ಆಗ್ಬೋದು ಅಥವಾ ಒಂದು ಅರ್ಧ ಗಂಟೆ ಆಗ್ಬೋದು, ಸಂಜೆ ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆ. ಊಟ ಆದ 1 ಗಂಟೆ ನಂತರ ಮಾಡಬೇಕು. ಊಟ ಆದ ಕೂಡಲೇ ವಾಕಿಂಗ್ ಮಾಡಬಾರ್ದು, ನಮಗೆ ಪಚನಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಊಟ ಆದ ಅರ್ಧ ಮುಕ್ಕಾಲು ಗಂಟೆ ನಂತರ ನಾವು ವಾಕ್ ಮಾಡೋದ್ರಿಂದ ಪಚನಕ್ರಿಯೆ ಸರಿಯಾಗಿರುತ್ತೆ, ನಮಗೆ ವ್ಯಾಯಾಮ ಕೂಡ ಆಗುತ್ತೆ. ಇದನ್ನು ಒಂದು ರೂಢಿ ಮಾಡಿ. ದಯವಿಟ್ಟು ಆಹಾರ ಸೇವನೆ ಮಾಡುವಾಗ ಮೊಬೈಲ್ನ ದೂರ ಇಡಿ. ಈ ಮೊಬೈಲ್ ಕಡೆ ನೀವು ಗಮನ ಕೊಟ್ಟು, TV ಕಡೆ ಗಮನ ಕೊಟ್ಟು, ಆಹಾರದ ಕಡೆ ನೀವು ಗಮನ ಕೊಡಲ್ಲ. ಯಾವಾಗ ಗಮನ ಕೊಡಲ್ವೋ ಹಂಗಂಗೆ ನುಂಗ್ಬಿಡ್ತೀವಿ ನಾವು. ಸೊ ಶ್ರದ್ಧೆ ಪ್ರತಿಯೊಂದು ಕೆಲಸದಲ್ಲಿ ಯಾವ ರೀತಿ ಶ್ರದ್ಧೆ ಇಟ್ಕೊಂಡು ಮಾಡ್ತೀವೋ ಆಹಾರ ಸೇವನೆಯು ಕೂಡ ಒಂದು ನಮಗೆ ಕೆಲಸನೇ. ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ಪೌಷ್ಟಿಕಾಂಶಗಳು ಕೊಡೋದು ನಾವು ತಿನ್ನೋ ಆಹಾರ, ನಮಗೆ ಬರೋ ಸಂಬಳ ಅಲ್ಲ. ಹಾಗಾಗಿ ನಾವು ಊಟ ಮಾಡುವಾಗ ಈ ಮೊಬೈಲು ಮತ್ತು ಟಿವಿಯಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡಿ. 30ರಿಂದ 35 ನಿಮಿಷ, 40 ನಿಮಿಷಗಳು ನಿಮ್ಮ ಆಹಾರದ ಸೇವನೆಯ ಸಮಯ ಆಗಿರಬೇಕು. 10-15 ನಿಮಿಷದಲ್ಲಿ ಮುಗಿಸೋದಲ್ಲ. ಹೇಳಿದ್ನಲ್ಲ ಆಗಲೇ, 5ರಿಂದ 6 ಬಾರಿ ಒಂದು ತುತ್ತು ಅನ್ನವನ್ನೇ ಆಗಲಿ, ಒಂದು ಪೀಸ್ ಚಪಾತಿನೇ ಆಗಲಿ ಚೆನ್ನಾಗಾಗೋದು ತಿನ್ನಬೇಕು. ರಾತ್ರಿ ಸಮಯ ಆದಷ್ಟು ನೀವು ಸಾಫ್ಟ್ ಆಹಾರವನ್ನು ತಗೊಳ್ಳಿ.
ಯಾಕೆ ಅಂದರೆ ಈಗ ಸಮಯ ಇರೋರು 6 ಗಂಟೆಗೆಲ್ಲ ಊಟ ಮಾಡ್ತಾರೆ, ಕೆಲವರು ಸಮಯ ಇರಲ್ಲ, ಕೆಲಸಕ್ಕೆ ಹೋಗೋರು ಇರ್ತಾರೆ. ಅಂಥವರೆಲ್ಲ ಏನು ಮಾಡಬೇಕು, ಅಲ್ಲಿ ಅನಾನುಕೂಲಗಳು ಜಾಸ್ತಿ, ಇಲ್ಲ ಹೊರಗಡೆ ಹೋಟ್ಲ್ ಊಟ ಮಾಡಬೇಕು, ಅದರೆಲ್ಲ ಶ್ರೇಯಸ್ಕರವಲ್ಲ ಆರೋಗ್ಯಕ್ಕೆ. ಸೊ ಆಗ ಏನು ಮಾಡಬೇಕು ಅಂದರೆ ರಾತ್ರಿ ನೀವು ಮನೆಗೆ ಬಂದಾಗ ಅನ್ನನೇ ತಿನ್ನಬೇಕು, ಚಪಾತಿನೇ ತಿನ್ನಬೇಕು ಅಂತ ಮಾಡಬಾರ್ದು. ಆ ರಾತ್ರಿ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಆಹಾರಕ್ಕೆ ನೀವು ಮಿಲೆಟ್ಸ್ನ ಬಳಸಬೇಕು, ಸಿರಿಧಾನ್ಯವನ್ನು ಬಳಸಬೇಕು. ಸಿರಿಧಾನ್ಯವನ್ನು ಯಾವ ರೀತಿ ಬಳಸಬೇಕು ಅಂದರೆ ದ್ರವರೂಪವಾಗಿ, ಇದನ್ನು ರಸಾಹಾರ ಅಂತ ಕರಿತೇವೆ ನಾವು. ನಮ್ಮ ಒಂದು ಆಯುರ್ವೇದ ಪರಂಪರೆಯಲ್ಲಿ ರಾತ್ರಿ ಊಟವನ್ನು ರಸಾಹಾರ ಅಂತ ಕರಿತೇವೆ. ಈ ರಸಾಹಾರ ಸೇವನೆಯಿಂದ ಏನಾಗುತ್ತೆ ಅಂದರೆ ನೀವು ಹೆಚ್ಚಿಗಾಗದೇ ಇದ್ರೂ ಕೂಡ ನಮ್ಮ ಒಂದು ಕರಳು ಹೆಚ್ಚಿಗೆ ಕೆಲಸ ಮಾಡೋ ತೊಂದರೆ ತಪ್ಪುತ್ತೆ. ಆವಾಗ ಪಚನ ಕ್ರಿಯೆ ಸರಿಯಾಗುತ್ತೆ. ಆದಷ್ಟು ಕೂಡ ಊಟ ಮಾಡಿದ 1 ಗಂಟೆಯ ನಂತರ ಮಲಗಲಿಕ್ಕೆ ಪ್ರಯತ್ನ ಮಾಡಿ. ಊಟ ಮಾಡಿದ 15 ನಿಮಿಷಕ್ಕೆಲ್ಲ ಮಲಗೋ ಅಭ್ಯಾಸ ತುಂಬ ಕೆಟ್ಟ ಅಭ್ಯಾಸ ಅದು, ಅದರಿಂದ ಸ್ವಲ್ಪ ದೂರ ಇರಿ. ನಂತರ ರಾತ್ರಿ ಮಲಗುವಾಗ ನೀರನ್ನು ಕುಡಿಬೇಡಿ. ಊಟ ಮಾಡಿದ ಅರ್ಧ ಮುಕ್ಕಾಲು ಗಂಟೆಯ ನಂತರ ನೀರು ಕುಡಿದು ಎಷ್ಟು ಕುಡಿತೀರೋ ಅಲ್ಲಿಗೆ ಸೀಮಿತ ಮಾಡಿ. ಯಾವಾಗ ನಾವು ಮಲಗುವಾಗ ನೀರು ಕುಡಿಯೋ ಅಭ್ಯಾಸ ಮಾಡ್ತೀವೋ ತೇಗ್ ಸರಿಯಾಗಿ ಬರಲ್ಲ ನಮಗೆ. ತೇಗ್ ಬರದೇ ಇದ್ರೂ ಕೂಡ ನಿಮ್ಮ ಹೊಟ್ಟೆಯಲ್ಲಿ ಕಟ್ಕೊಳ್ಳುತ್ತೆ. ಈ ಒಂದು ಸಮಸ್ಯೆಯಿಂದ ಕೂಡ gastric ಜಾಸ್ತಿ ಆಗುತ್ತೆ. ಇವೆಲ್ಲ ಮಾಡಿ ಗ್ಯಾಸ್ಟ್ರಿಕ್ಕಿಂದ ಮುಕ್ತಿ ಹೊಂದಿ ಗ್ಯಾಸ್ಟ್ರಿಕ್ಕಿಂದ ಬರುವ ಒಂದು ಸಮಸ್ಯೆಗಳಿಂದ ದೂರ ಇರ್ಬೋದು. gastric ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಮಾತ್ರೆಗಳನ್ನ ನುಂಗಕ್ಕೆ ಹೋಗಬೇಡಿ. ಏನು ಎಲ್ಲ ಅಂಗಡಿಗಳಲ್ಲೂ ನಿಮಗೆ ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ, ನಮ್ಮಲ್ಲೂ ಕೂಡ ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ. ನಮ್ಮಲ್ಲಿ ಸಿಗೋದು ವಿತೌಟ್ ಸೀಡು ತ್ರಿಫಲಾ ಚೂರ್ಣ, ನಿಮಗೆ ಬೇಗನೆ gastric ಸಮಸ್ಯೆಗೆ ಪರಿಹಾರ ಕೊಡುತ್ತೆ. ನಂತರ ಮಾತ್ರೆಗಳು ನುಂಗಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದರೆ ಈ ಮಾತ್ರೆಗಳಿಂದ ಏನಾಗುತ್ತೆ ಗೊತ್ತಾ, gastric ಮಾತ್ರೆಗಳಿಂದ ಸದ್ಯಕ್ಕೆ ನಿಮಗೆ ಉಪಶಮನ ಆಗ್ಬೋದು, ಭವಿಷ್ಯತ್ತಿನಲ್ಲಿ ಏನಾಗುತ್ತೆ ಅಂದರೆ ಆ ಮಾತ್ರೆಯಿಂದ ನಿಮಗೆ ನಿಮ್ಮ ಒಂದು ಲಿವರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ತ್ರಿಫಲಾ ಚೂರ್ಣವನ್ನು ತಗೊಳ್ಳಿ, ಜೀರಿಗೆ ನೀರನ್ನು ತಗೊಳ್ಳಿ. ಇವೆಲ್ಲ ಮಾಡೋದ್ರಿಂದ ಸರಿ ಹೋಗುತ್ತೆ. ನಿಮ್ಗೆ ಆಗ್ಲೇ ಹೇಳಿದ್ದೇನೆ, ನಿಮಗೆ ರಾತ್ರಿ ಮಲಗುವಾಗ ಒಂದು ಚಮಚ ಜೇನನ್ನು ತಿಂದರೆ ಜೀರ್ಣಾಂಗ ಜೀರ್ಣಕ್ರಿಯೆ ಎಲ್ಲ ಸರಿ ಹೋಗುತ್ತೆ ಅಂತ. ದಯವಿಟ್ಟು ಆ ರೀತಿ ಮಾಡಿ. ಎಲ್ರಿಗೂ gastric ಸಮಸ್ಯೆಯಿಂದ ದೂರ ಇರ್ಬೋದು. ಮತ್ತು ಮಲವಿಸರ್ಜನೆ ಸಮಸ್ಯೆ, ಆ ಸಮಸ್ಯೆ ಕೂಡ ಇರುತ್ತೆ ಕಾನ್ಸ್ಟಿಟ್ಯೂಷನ್ ಇಲ್ಲಿ. ಆ ಒಂದು ಸಮಸ್ಯೆಗೂ ಕೂಡ ಪರಿಹಾರ ರಾತ್ರಿ ಜೇನೆ. ಕೆಲವರು ಹೇಳ್ತಾರೆ ಖಾಲಿ ಹೊಟ್ಟೆಯಲ್ಲಿ 2 ದೊಡ್ಡ ಬಾಳೆಹಣ್ಣು ತಿನ್ನಬೇಕು ಅಂತ. ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣನ್ನು ಯಾವುದೇ ಕಾರಣಕ್ಕೂ ತಿನ್ನಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದರಲ್ಲಿರ್ತಕ್ಕಂಥ ಒಂದು ಶುಗರ್ ಕಂಟೆಂಟು ಖಾಲಿ ಹೊಟ್ಟೆಯಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ. ನೀವೇನಾದರೂ ಆ ರೀತಿ ತಿನ್ನಬೇಕು ಅಂದರೆ ಒಂದು ಆಹಾರ ಕ್ರಮವನ್ನು ಬಾಳೆಹಣ್ಣನ್ನೇ ತಿನ್ನಬೇಕಾಗತ್ತೆ. 2 ತಿನ್ನೋದು, 1 ತಿನ್ನೋದು, ಸಮಾಧಾನ ಮಾಡ್ಕೊಳ್ಳೋದು ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಅದರಲ್ಲಿ ಶುಗರ್ ಕಂಟೆಂಟು ಬಾಡಿಗೆ ಡ್ಯಾಮೇಜ್ ಮಾಡುತ್ತೆ. ಶುಗರ್ ಇಲ್ಲದೆ ಇರೋರಿಗೂ ಶುಗರ್ ಬರೋ ಅವಕಾಶ ಇರುತ್ತೆ, ಶುಗರ್ ಇರೋರಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ತಿನ್ನೋಂಗಿದ್ರೆ ಒಂದು ಆಹಾರ, ಬೆಳಗಿನ ತಿಂಡಿ ನಿಮಗೆ ಬಾಳೆಹಣ್ಣೇ ಇರಬೇಕು. ಯಾವ ಹಣ್ಣಾದರೂ ತಿನ್ನಿ ಖಾಲಿ ಹೊಟ್ಟೆಯಲ್ಲಿ, ಆ ಒಂದೇ ಹಣ್ಣನ್ನು ತಿನ್ನಬೇಕು. ಮಿಕ್ಸೆಡ್ ಹಣ್ಣನ್ನು ತಿನ್ನಕ್ಕೆ ಹೋಗ್ಬಿಡಿ ದಯವಿಟ್ಟು. ಈ ರೀತಿ ಮಾಡಿ ಪ್ರೇಕ್ಷಕರೇ, ಗ್ಯಾಸ್ಟ್ರಿಕ್ಕಿಂದ ಹೊರಗೆ ಬರ್ಬೋದು. ನಮಸ್ಕಾರ.